ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮಲ್ಯರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾನ್ ತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಮಾ ಬ್ರಹ್ಮ ರುದ್ರ ಇಂದ್ರಾದಿವಂದ್ಯ ಭಕ್ತವತ್ಸಲ ಭವರೋಗ ವೈದ್ಯ ಶರಣಾಗತ ವಜ್ರ ಪಂಜರ ಆಪದ್ಬಾಂಧವ ಅನಾಥ ಬಂಧೋ ಅನಿಮಿತ್ತ ಬಂಧೋ ಪತಿತ ಪಾವನ ಮಹಾರೋಗ ನಿವಾರಣ ಮಹಾದುರಿತ ನಿವಾರಣ ಮಹಾಭಯ ನಿವಾರಣ ಮಹಾಬಂಧ ವಿಮೋಚನ ಭಯಕೃತ್ ಭಯ ವಿನಾಶನ ಕೃಪಾವಾರಿಧಿ ದೇವದೇವೋತ್ತಮ ದೇವಶಿಖಾಮಣಿ ಕಪಟನಾಟಕ ಸೂತ್ರಧಾರ. ಕಪಟನಾಟಕ ಸೂತ್ರಧಾರ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ಗದ್ಯದ ಹದಿನೆಂಟನೆಯ ಗದ್ಯ. ಪ್ರಸ್ತುತ ನಾವು ಚಿಂತಿಸಬೇಕಾಗಿರುವುದು ಕಪಟನಾಟಕ ಸೂತ್ರಧಾರ ಎಂಬುದು ಭಗವಂತನ ಗುಣ ಹೇಗೆ, ಭಗವಂತನ ಲಕ್ಷಣ ಹೇಗಾದೀತು ಎಂಬುದನ್ನು ಚಿಂತನೆ ಮಾಡುವುದೇ ಇಂದಿನ ವಿಷಯ. ಇಲ್ಲಿ ಇರತಕ್ಕಂಥ ಶಬ್ದವೇನು? ಕಪಟ ನಾಟಕ ಸೂತ್ರಧಾರ. ಇನ್ನು ಎರಡು ಜೊತೆಯಲ್ಲಿರ್ತಕ್ಕಂಥ ಪದಗಳು ಸೇರಿದರೆ ಎರಡು ಪದ್ಯ ಎರಡು ಎರಡೆರಡು ಗುಂಪುಗಳಾಗಿದೆ. ಕಪಟ ನಾಟಕ ಸೂತ್ರಧಾರ ಎಂದು ಹೇಳಿದಾಗ ನಾಲ್ಕು ಭಾಗ ಆಗತ್ತೆ.
ಕಪಟ ನಾಟಕ ಒಂದು ಪಾದ, ಸೂತ್ರಧಾರ ಒಂದು ಪಾದ ಅಂದಾಗ ಎರಡು ಪಾದವಾಗತ್ತೆ. ಕಪಟ ನಾಟಕ ಸೂತ್ರಧಾರ ಅಂತ ಸಂಯುಕ್ತವಾಗಿ ಹೇಳಿದ್ರೆ ಅದು ಒಂದು ಪಾದವಾಗತ್ತೆ. ಇದರಿಂದ ನಾವು ಏನು ತಿಳ್ಕೋಬಹುದು? ಭಗವಂತ ಸುಮಧ್ವಜದಲ್ಲಿ ನಾರಾಯಣ ಪಂಡಿತಾಚಾರ್ಯ ಒಂದು ಶ್ಲೋಕವನ್ನು ಹೇಳಿದ್ದಾರೆ. ನಾರಾಯಣಂ ಸತತಮೇಕರೂಪಿಣೆ ದಶರೂಪಿಣೆ ಶತಸಹಸ್ರರೂಪಿಣೆ ಅನಂತರೂಪಿಣೆ ಅಂತ ಹೇಳಿದ್ದಾರೆ. ಭಗವಂತ ಒಂದು ರೂಪದಲ್ಲಿ ಕಾಣಿಸ್ಕೋತಾನೆ, ಹತ್ತು ರೂಪದಲ್ಲಿ ಕಾಣಿಸ್ಕೋತಾನೆ, ನೂರು ರೂಪದಲ್ಲಿ ಕಾಣಿಸ್ಕೋತಾನೆ, ಅನಂತ ರೂಪದಲ್ಲಿ ಕಾಣಿಸ್ಕೊಳ್ತಾನೆ. ಇದೇನು ಕೇವಲ ಶಬ್ದದಲ್ಲಿ ಮಾತ್ರ ಹೇಳಿರೋದೇನು ಅಲ್ಲ, ಇದು ಸಾಕ್ಷಾತ್ತಾಗಿ ನೋಡಿ ಅನುಭವಿಸಿರುವ ದೇವತೆಗಳು ಹೇಳಿರುವ ಪದಪುಂಜಗಳು. ಅದನ್ನೇ ಶ್ರೀ ಪುರಂದರದಾಸರು ಕಪಟ ನಾಟಕ ಸೂತ್ರಧಾರ ಎಂಬ ನಾಲ್ಕು ಶಬ್ದಗಳನ್ನು ಉಪಯೋಗಿಸಿ ನಾಲ್ಕು ವಿವಿಧ ರೂಪಗಳನ್ನು ನಮಗೆ ತೋರಿಸ್ತಾ ಇದ್ದಾರೆ. ಅದು ಭಗವಂತನ ಲಕ್ಷಣವನ್ನು ಹೇಳ್ತಾ ಇದ್ದಾರೆ. ನಮ್ಮ ಬುದ್ಧಿ ಬಹಳ ಅಲ್ಪ. ನಾವು ಬಳಸುವ ಪದಾರ್ಥವನ್ನು ಬಿಟ್ಟು ಬೇರೆ ಪದಾರ್ಥದ ಜ್ಞಾನವೇ ನಮಗೆ ಇಲ್ಲ. ಪುರಂದರದಾಸರಿಗೆ ಈ ನಮ್ಮ ಬಳಸುವ ಪದಾರ್ಥದ ಬಗ್ಗೆ ಅವರಿಗೆ ಹೆಚ್ಚು ಬೆಲೆ ಇಲ್ಲದಿದ್ದರೂ ಭಗವಂತನ ತಿಳಿಸಲೋಸ್ಕರ ನಮ್ಮಲ್ಲಿಗೆ ಇಳಿದು, ನಮ್ಮ ಹಂತಕ್ಕೆ ಇಳಿದು ಪಾಠವನ್ನು ಮಾಡ್ತಾ ಇದ್ದಾರೆ ಅಂತ ತಿಳ್ಕೋಬೇಕು. ಆದ್ದರಿಂದ ಈಗ ಚಿಂತನೆ ಮಾಡೋಣ, ಏನು ಕಪಟ, ಏನು ನಾಟಕ, ಏನು ಸು ಯಾವುದು ಸೂತ್ರ, ಯಾವುದು ದಾರ, ಇಷ್ಟೇ. ಕಪಟ ಅಂದ್ರೇನು, ಸೂತ್ರಧಾರ ಅಂದ್ರೇನು, ಹೀಗೆ ತಿಳ್ಕೊಳ್ಳೋಣ. ಕಪಟ ಅಂತ ನಾವು ಸಾಧಾರಣವಾಗಿ ಯಾರಿಗೆ ಲೋಕದಲ್ಲಿ ಹೇಳ್ತಾ ಇದ್ದೀವಿ, ಅನ್ಕೋತಾ ಇದ್ದೀವಿ ಅಂದ್ರೆ ಯಾರಿಗೆ ತಿಳಿದು ತಿಳಿಯದಂತೆ ವರ್ತಿಸುವುದು. ನಾವು ಇದನ್ನು ಸಾಧಾರಣವಾಗಿ ಯಾರು ಪದಾರ್ಥ ಕಳವು ಮಾಡಿರ್ತಾರೆ, ಆ ಕಳವನಿಗೆ ನಾವು ಕಳ್ಳತನ ಯಾರು ಹೊತ್ಕೊಂಡಿರ್ತಾರೆ ಅವನ್ನ ಗುರುತಿಸಕ್ಕೆ ಹೇಳ್ತೀವಿ. ಜ್ಞಾನಿಗಳಿಗೆ ತಿಳಿಸಬೇಕಿತ್ತು, ಜ್ಞಾನಿಗಳು ನಮ್ಮ ನಮ್ಮ ಗಮನಕ್ಕೆ ಬರೋದಿಲ್ಲ, ಒಬ್ಬ ಕಳ್ಳ ನಮ್ಮ ಗಮನಕ್ಕೆ ಬರ್ತಾನೆ. ಯಾಕೆ? ನಮ್ಮ ಯೋಗ್ಯತೆ ಆ ಪದ ಪುಂಜಗಳನ್ನು ಉಪಯೋಗಿಸುವ ಬಗೆ ಹೀಗಾಗಿದೆ.
ಅಥವಾ ತಿಳಿಯದೇ ತಿಳಿದಿರುವಂತೆ ತೋರ್ಪಡಿಸುವುದು. ಇದಂತೂ ನಮ್ಮಲ್ಲಿ ಅನಂತ ಜನರಿದ್ದಾರೆ. ಅವರಿಗೆ ಜ್ಞಾನವೇ ಇರುವುದಿಲ್ಲ. ಆದರೆ ಅವರ ವೇಷಭೂಷಣಗಳಿಂದ ಅವರನ್ನೇನು ತಿಳ್ಕೋಬೇಕು, ಮಹಾಜ್ಞಾನಿಗಳು ಅಂತ ಪೋಟ್ರೈ ಅಂತೆ ಮಾಡ್ಕೋತಾರೆ. ಅವರ ಚಿತ್ರ ಚಿತ್ರ ವಿಲಕ್ಷಣ ಅಲಂಕಾರ ಭೂಷಣಗಳಿಂದ ತಾವು ಮಹಾಜ್ಞಾನಿಗಳು ಅಂತ ತೋರಿಸ್ಕೊಡ್ಕೋತಾರೆ. ಇದನ್ನ ಪುರಂದರದಾಸರು ಏನ್ ಹೇಳ್ತಾರೆ? ಕಪಟ. ಹಾಗಾದ್ರೆ ಮೊದಲನೇದು ಕಪಟ ಒಂದು, ಎರಡನೇ ಕಪಟ ಇನ್ನೊಂದು, ಮೂರನೆಯದು ಏನು? ವಾಸ್ತವವನ್ನು ಮರೆಮಾಚುವುದು. ನಿಮಗೆ ಒಂದು ವಿಷಯ ಸತ್ಯಾಂಶ ಗೊತ್ತು, ಅದನ್ನು ತಿರುಚಿ ಹೇಳುವುದು, ಅಥವಾ ಸತ್ಯಾಂಶ ಗೊತ್ತು ಅದನ್ನು ಹೇಳದೇ ಇರುವುದು. ಈ ರೀತಿಯಲ್ಲಿ ಕಪಟ ಎಂಬತಕ್ಕಂಥದ್ದು ನಾಲ್ಕಾರು ವಿಧದಲ್ಲಿ ತೆಗೆದುಕೊಳ್ಳುತ್ತೆ. ಈಗ ನಮಗೆ ಚಿಕ್ಕ ಮಕ್ಕಳಿಗೆ ಕಪಟ್ ಅಂದ್ರೆ ಏನು ಅಂದ್ರೆ, ಕಪಟ ಅಂದ್ರೆ ಮಾಡ. ಮಾಡ ಅಂದ್ರೆ ಏನು? ಪ್ರತಿಯೊಬ್ಬರ ಮನೆಯಲ್ಲೂ ಒಂದು ಮಾಡ ಇರುತ್ತೆ, ಅದಕ್ಕೆ ಕಪಾಟ್ ಅಂತ ಹೆಸರು. ಅದು ಏನ್ ಮಾಡುತ್ತೆ? ಆ ಬಾಗಿಲು ಮುಚ್ಚಿರೋದ್ರಿಂದ ಒಳಗಡೆ ಏನಿದೆ ಎಂಬುದು ಹೊರಗಡೆ ಕಾಣೋದಿಲ್ಲ. ಆದ್ರೆ ಅದಕ್ಕೆ ಕಪಾಟ. ಹಾಲು ಎಲ್ಲಿಟ್ಟಿದ್ವಿ? ಕಪಾಟದಲ್ಲಿಟ್ಟಿದ್ದೀವಿ. ಸೂಜಿ ಎಲ್ಲಿಟ್ಟಿದ್ವಿ? ಕಪಾಟದಲ್ಲಿರ್ತೀವಿ. ಹಣ ಎಲ್ಲಿಟ್ಟಿದ್ವಿ? ಕಪಾಟದಲ್ಲಿದೆ. ಪುಸ್ತಕ ಎಲ್ಲಿದೆ? ಕಪಾಟದಲ್ಲಿದೆ. ಹೀಗೆ ಹೇಳ್ತೀವಿ. ಮನುಷ್ಯರು ಮಾತ್ರ ಕಪಾಟದಲ್ಲಿ ಇನ್ನೂ ಕುಳಿತಿಲ್ಲ, ಅವರು ಕಪಾಟದ ಹೊರಗಡೆ ಇದ್ದಾರೆ. ಹೊರಗಿನವರಿಗೆ ಕಾಣದಂತೆ ಮಾಡುವ ಸಾಧನ ಕಪಾಟು. ಇದು ನಮ್ಮ ಲೋಕದಲ್ಲಿ ಪರಿಚಯವಾಗಿದೆ. ಪುರಂದರದಾಸರು ಇದೇ ಶಬ್ದವನ್ನು ತೆಗೆದುಕೊಂಡು ಭಗವಂತನ ಲಕ್ಷಣಕ್ಕೆ ಅನ್ವಯ ಮಾಡಿ ತೋರಿಸುತ್ತಿದ್ದಾರೆ. ಯಾಕೆ? ಇಲ್ಲಿ ಒಂದು ಗುಣ ಬಂತು, ತಾನಿದ್ದು ಮರೆಯಾಗಿರುವುದಕ್ಕೆ ಕಪಾಟ್ ಅಂತ ನಾವು ಹೇಳ್ತೀವಿ. ಭಗವಂತ ಎಲ್ಲಿಲ್ಲ? ಕಪಾಟದಲ್ಲಿ ಒಳಗೂ ಇದ್ದಾನೆ, ಕಪಾಟ ಮಧ್ಯದಲ್ಲೂ ಇದ್ದಾನೆ, ಕಪಾಟ ಹೊರಗೂ ಇದ್ದಾನೆ. ಕಪ ಅವನಿಗೆ ಭಗವಂತನಿಗೆ ಯಾವ ಕಪಾಟು ಅಡ್ಡ ಇಲ್ಲ. ಆದರೆ ನಮಗೆ ಪದಾರ್ಥಗಳು ಅಡ್ಡ ಆಗುತ್ತೆ. ಭಗವಂತ ಎಲ್ಲ ಕಡೆ ಇದ್ದಾನೆ, ಆದರೂ ಕಾಣಿಸುತ್ತಿಲ್ಲ. ಆದ್ರಿಂದ ನಿಜವಾದ ಕಪಾಟು ಯಾರಿಗೆ ಆಯಿತು? ನಮಗಾಯಿತು. ಯಾರಿಂದ ಆಯಿತು? ಭಗವಂತನಿಂದ ಆಯಿತು. ಭಗವಂತ ಕಾಣದಂತೆ ತಾನೇ ಸೃಷ್ಟಿಸಿಕೊಂಡ ಇಡೀ ವಿಶ್ವವೇ ಕಪಾಟ್, ದೊಡ್ಡ ಕಪಾಟ್. ಇದ್ರ ಒಳಗಡೆ ಭಗವಂತನಿದ್ದಾನೆ. ಕಪಾಟ್ ತೆಗೆದ್ರು ಆ ಕಪಾಟ್ ಒಳಗಡೆ ಇರ್ತ ಭಗವಂತ ನಾವು ಕಾಣದೆ ಕುರುಡರಾಗಿದ್ದೇವೆ. ಪುರಂದರದಾಸರು ನಿಮ್ಮ ಕಪಾಟ್ ಅಂದ್ರೆ ಏನು? ನಿಮ್ಮ ಒಳಗಡೆ ಇರತಕ್ಕಂಥ ಹೃದಯದಲ್ಲಿರ್ತಕ್ಕಂಥ ಎರಡು ಬಾಗಿಲಿದೆಯಲ್ಲಪ್ಪ, ಆ ಬಾಗಿಲನ್ನು ತೆಗೀರಿ, ಅಲ್ಲಿ ಒಳಗಡೆ ಇರತಕ್ಕಂಥವನೇ ಭಗವಂತ.
ಹೊರಗಿನ ಕಪಾಟಿಂದ ನಿಮ್ಮ ವಸ್ತ್ರವನ್ನು, ಹಣವನ್ನು ಅಥವಾ ಏನೋ ಪದಾರ್ಥವನ್ನು, ಕ್ಷುಲ್ಲಕ ಪದಾರ್ಥಕ್ಕೆ ನೀವು ಈ ಶಬ್ದವನ್ನು ಉಪಯೋಗಿಸ್ಬಿಟ್ಟಿದ್ದೀರಾ. ನಿಜವಾದ ಕಪಾಟ್ ಅಂದ್ರೆ ಹೃದಯ ಕಪಾಟು ಅಥವಾ ತುಟಿಯ ಎರಡು ಬಾಯಿಯ ಕಪಾಟು. ಈ ಎರಡು ತುಟಿಯನ್ನು ಹೊಲೆದುಕೊಂಡಿರಬೇಡಿ, ಅದು ತೆಗೀರಿ. ತೆಗೆದಾಗ ಹರಿನಾಮ ಸಂಕೀರ್ತನೆ ಮಾಡಿ. ಹೃದಯ ಕಪಾಟು ತೆಗೀರಿ, ಅಲ್ಲಿ ಭಗವಂತ ನೆಲೆಸಿದ್ದಾನೆ, ಅವನು ನಿಮ್ಮ ಎರಡು ಕಣ್ಣು ಮುಚ್ಚಿದ್ದೀರಾ, ಆ ಕಪಾಟನ್ನು ತೆಗೀರಿ, ಭಗವಂತನ ನೋಡಿ. ಈ ಒಂದು ವಿಶಾಲ ಮನೋಭಾವದಿಂದ ಕಪಟ ನಾಟಕ ಸೂತ್ರಧಾರ ಅಂತ ಹೇಳಿದ್ದಾರೆ. ನಮಗೆ ಕಪಾಟ್ ಅನ್ನೋದೆಲ್ಲ ಇಟ್ಕೊಂಡು ನಮ್ಮ ಮನೆಯಲ್ಲಿ ಮರದ ಪಟಾಕ್ ಕಪಾಟಿದೆ, ನಿಮ್ಮ ಮನೆಯಲ್ಲಿ ವಜ್ರದ ಕಪಾಟಿದೆ, ಇನ್ನೊಬ್ಬರ ಮನೆಯಲ್ಲಿ ಕಬ್ಬಿಣದ ಪಟಾಕಿದೆ, ಇನ್ನೊಬ್ಬರಲ್ಲಿ ಬಟ್ಟೆಯ ಕಪಾಟಿದೆ ಅಂತ ಹೇಳಿ ನಾವು ನಮ್ಮ ಡೋಲಾಯಮಾನವಾಗಿ ಆಡಂಬರವನ್ನು ತೋರಿಸ್ತಾ ಇದ್ದೀವಿ. ಅದೇ ನಿಜವಾದ ಕಪಾಟ್ ಯಾವುದು? ಅಜ್ಞಾನದ ಕಪಾಟು. ಅಜ್ಞಾನದ ಕಪಾಟ್ ಅಂದ್ರೆ ಅಜ್ಞಾನದ ಸ್ಕ್ರೀನ್, ಅಜ್ಞಾನದ ತೆರೆ ಸರಿದಾಗ ಭಗವಂತ ಕಾಣಿಸ್ತಾನೆ ಎಂಬುದು ತಾತ್ಪರ್ಯ. ನಾಟಕ ಅಂದ್ರೆ ಏನು? ನಾಟಕ ಯಾರು ಮಾಡ್ತಾರೆ? ಮನೋರಂಜನೆಗೆ ಮಾಡ್ತಕ್ಕಂಥದ್ದು ನಾಟಕ ಅಂತ ನಾವು ಕೇಳಿದ್ದೀವಿ. ಆದರೆ ಇಲ್ಲಿ ಏನು ಭಗವಂತ ನಾಟಕ ಮಾಡೋದು ಏನು? ನಾಟಕ ಮಾಡೋದು ಭಗವಂತನನ್ನ ಈಗ ಪಾತ್ರಧಾರಿಗಳಾಗಿ ರಾಜನ ಅಶೋಕ ಚಕ್ರವರ್ತಿ, ಕೃಷ್ಣದೇವರಾಯ, ರಾಮಾಯಣ, ಮಹಾಭಾರತ ಇದೆಲ್ಲವನ್ನು ನಾವು ಹೋಗಿ ನೋಡಕ್ಕೆ ಸಾಧ್ಯವೇನು? ಆ ಲಕ್ಷಾಂತರ ಯುಗಗಳಿಂದ ಲಕ್ಷಾಂತರ ವರ್ಷಗಳ ಹಿಂದೆ ಹೋಗಿ ನೋಡಕ್ಕೆ ಸಾಧ್ಯವೇನು? ಇಲ್ಲ. ಅದನ್ನು ನೆನಪಿಸೋಕ್ಕೋಸ್ಕರವಾಗಿ ಬೇರೆ ಪಾತ್ರಧಾರಿಗಳಾಗಿ ಅವರನ್ನು ನಮ್ಮನ್ನು ನೆನಪಿಸೋದಕ್ಕೆ ನಾಟಕ ಹೆಸರು. ಅವರಿಗೆ ಪಾತ್ರಧಾರಿಗಳು ಅಂತ ನಾವು ಹೇಳ್ತೀವಿ. ಆ ಅಂದರೆ ಈ ನಾಟಕ ಯಾರು ಯಾತಕ್ಕೋಸ್ಕರ ಮಾಡುವುದು? ನೆನಪಿಗೋಸ್ಕರವಾಗಿ. ಭಗವಂತ ಏನ್ ಮಾಡ್ತಾ ಇದ್ದಾನೆ? ಎಲ್ಲ ಪದಾರ್ಥವನ್ನು ಇಟ್ಟಿದ್ದಾನೆ, ಅಲ್ಲಿ ತಾನು ಕೂತಿದ್ದಾನೆ, ಆ ಈ ಪಾತ್ರವನ್ನು ಹಾಕೊಂಡಿದ್ದಾನೆ. ನಾವು ಪಾತ್ರವನ್ನೇ ನೋಡ್ತಾ ಇದೀವಿ ಹೊರತು ಆ ಪಾತ್ರಧಾರಿಯನ್ನು ನೋಡ್ತಾ ಇಲ್ಲ. ಆದ್ದರಿಂದ ನಿಜವಾದ ನಾಟಕ ಭಗವಂತನೇ ನಡೀತಾ ಇರೋದು, ನಡೆಸ್ತಾ ಇರೋದು, ತೋರಿಸ್ತಾ ಇದ್ದಾನೆ. ನಾವು ತಿಳ್ಕೊಂಬಕ್ಕೆ ಅಶಕ್ತರಾಗಿದ್ದೇವೆ.
ಕಪಟ ನಾಟಕ ಸೂತ್ರಧಾರ. ಸೂತ್ರಧಾರ ಅಂದ್ರೆ ಏನು ನೋಡಿ, ಪ್ರತಿಯೊಬ್ಬರಿಗೂ ಗೊತ್ತು. ಒಂದು ಕೀಲುಗೊಂಬೆ, ಕೀಲುಗೊಂಬೆ ಕುಣಿತಾ ಇರೋದು ನಾವು ನೋಡ್ತೀವಿ. ಆದರೆ ಕೀಲುಗೊಂಬೆಗೆ ಒಂದು ದಾರವನ್ನು ಕಟ್ಟಿ ಅದನ್ನ ಮೇಲೆ ಒಂದು ಕೋಲಿನಿಂದ ಒಬ್ಬ ವ್ಯಕ್ತಿ ಅದನ್ನು ಆಡಿಸ್ ಕೈಯಲ್ಲಿ ಆಡಿಸ್ತಾ ಇರ್ತಾನೆ. ಆಡಿಸ್ತಾ ಇದ್ದಾಗ ಒಂದು ಕೈ ಎತ್ತು, ಕಾಲು ಎತ್ತು, ಕೈ ಎತ್ತು, ತಲೆ ಎತ್ತು, ಕಣ್ಣು ಎತ್ತು, ಈ ರೀತಿಯಲ್ಲಿ ಎಲ್ಲದಕ್ಕೂ ಸೂತ್ರ ಅಂದ್ರೆ ದಾರವನ್ನು ಪೋಣಿಸಿರೋದ್ರಿಂದ ಆಯಾ ಅಂಗಗಳ ಚಲನೆ ಆಯದಂತೆ ನಮಗೆ ಭಾಸವಾಗುತ್ತೆ. ಅದೇ ನಿಜವಾಗಿ ಆ ಗೊಂಬೆಗೆ ಏನಾದರೂ ಮಾಡ್ತೇನೋ? ಏನೂ ಮಾಡಲಿಲ್ಲ. ಮಾಡಿದ್ದು ಯಾರು? ಹಿಂದೆ ಆ ಸೂತ್ರಧಾರ ಯಾರು ನಿಂತುಕೊಂಡು ಆ ದಾರದ ಸಹಾಯದಿಂದ ತನ್ನ ಬೆತ್ತವನ್ನು ತನ್ನ ಕೈಯಿಂದ ಎತ್ತದ ಇದಲ್ಲ ಅವನು. ಇದು ಈ ಸೂತ್ರಧಾರ ಅಂದ್ರೆ ಗೊಂಬೆಯಾಟವನ್ನ ಭಗವಂತನೇ ಈ ಲೋಕಕ್ಕೆ ಪ್ರಚಾರಪಡಿಸಿದ. ಯಾಕೆ ಅಂದ್ರೆ ಇಲ್ಲಾರು ನೀವು ತಿಳಿರಿ, ನೀವೆಲ್ಲ ಗೊಂಬೆಗಳು, ನಿಮ್ಮೆಲ್ಲ ಕೈ ಕಾಲು ಅಲ್ಲಾಡಿಸ್ತಾ ಇರೋದು ಈ ಸೂತ್ರದಿಂದ. ಈ ಸೂತ್ರವನ್ನು ಹಿಡ್ಕೊಂಡಿರೋದು ವಿಶ್ವ ಎಂಬತಕ್ಕಂಥ ನಿಮ್ಮ ಕರ್ಮ ಎಂಬತಕ್ಕಂಥ ಈ ಕಟ್ಟಿಗೆಯಿಂದ, ಈ ಕಟ್ಟಿಗೆಯಿಂದ ನಿಮ್ಮ ಪ್ರಾರಬ್ಧವನ್ನು ಸೂತ್ರದಿಂದ ಬಗೆದಿದ್ದೇನೆ, ಕಾಲದೆಂಬ ಸೂತ್ರವನ್ನು ಬಗೆದಿದ್ದೇನೆ, ಹಿಡಿದಿದ್ದೇನೆ, ಅದರಿಂದ ನಾನೇ ಆಟ ಆಡಿಸ್ತಾ ಇರೋದು. ಇದನ್ನ ತಿಳಿರಿ ಅಂತ ಹೇಳಿದ್ರೆ ನಾವೇನು ಮಾಡ್ತೀವಿ, ಆ ಗೊಂಬೆಯಲ್ಲೇ ನೋಡ್ಬಿಟ್ಟು ಕಣ್ಣು ಬಿಟ್ಟಿದೆ, ಕಾಲು ಬಿಟ್ಟಿದೆ, ಅದು ತಿನ್ನುತ್ತೆ ಇದು ತಿನ್ನುತ್ತೆ ಅಂತೇಳಿ ಅಲ್ಲೇ ಮೋಹಕ ಮೋಹ ಪರವಶರಾಗಿ ಆ ಗೊಂಬೆಯನ್ನೇ ನೋಡ್ತಾ ಇದೀವಿ ಹೊರತು ಸೂತ್ರವನ್ನೂ ಕಾಣಲಿಲ್ಲ, ಕಟ್ಟಿಗೆಯನ್ನು ಕಾಣಲಿಲ್ಲ, ಸೂತ್ರಧಾರನಂತೂ ನೆನಪಿಸಿಕೊಳ್ಳಲೇ ಇಲ್ಲ. ಇದೆಲ್ಲ ನೋಡಿ ಪುರಂದರದಾಸರಿಗೆ ಬಹಳ ವ್ಯಥೆಯಾಗಿ, ಇವನು ಭಗವಂತನಪ್ಪ, ಇಡೀ ವಿಶ್ವವೇ ಇರತಕ್ಕಂಥ ಅನಂತ ಗೊಂಬೆಗಳನ್ನ ಈ ಕಾಲ ಎಂಬ ಪಾಶದಿಂದ ಕುಣಿಸ್ತಾ ಇರೋನು ಭಗವಂತನಪ್ಪ, ಅವನು ಆಕಾಶದಲ್ಲಿ ಎಲ್ಲ ಕಡೆ ನಿಂತಿರೋವನು ಸೂತ್ರಧಾರ, ಅವನನ್ನು ಬಿಟ್ಟು ನೀವು ಈ ಗೊಂಬೆಗಳನ್ನ, ಮನುಷ್ಯರನ್ನ, ಅವ್ರು ನಿಮ್ಮ ಸಂಬಂಧಗಳನ್ನ, ಈ ಪದಾರ್ಥನ ಆ ಪದಾರ್ಥ ಅಂತ ಹೇಳ್ತಿರಲ್ಲ, ಇದೆಲ್ಲವೂ ಅವನ ಸೂತ್ರದಲ್ಲಿ ಕಟ್ಟಿರುವ ಕಟ್ಟಿಗೆಯಿಂದ ದಾರದಲ್ಲಿ ಪೋಣಿಸಿರುವಂತೆ ಕಾಲವೆಂಬ ದಾರದಲ್ಲಿ ಪೋಣಿಸಿ ಕುಣಿಯುತ್ತಿರುವುದು ಯಾಕೆ ನಿಮಗೆ ತಿಳ್ಕೊಳ್ಳಿಲ್ಲ? ಇಷ್ಟು ರೋಚಕವಾದ ಚಿಂತನೆಯನ್ನ ಪುರಂದರದಾಸರು ಸುಂದರವಾಗಿ ಹೇಳಿದರು. ಕಪಟ ನಾಟಕ ಸೂತ್ರಧಾರ, ಭಗವಂತ ನಮ್ಮ ಕಣ್ಣಿನ ಮುಂದೆ ನಿಂತಿರುತ್ತಾನಲ್ಲ ಸ್ವಾಮಿ.
ಇಡೀ ವಿಶ್ವದ ಒಂದು ಬುಟ್ಟಿ, ಆ ಬುಟ್ಟಿಯೊಳಗೆ ಗೊಂಬೆಗಳು, ಆ ಗೊಂಬೆಗಳೇ ನಾವೆಲ್ಲವೂ, ವೃಕ್ಷ, ಜಂತುಗಳು, ಪಶು ಪ್ರಾಣಿಗಳು, ಮನೆ, ಕೀಟಗಳು, ಏನು ಸಮಸ್ತ ಪದಾರ್ಥವಿದೆ ಎಲ್ಲವೂ ಕೀಲುಗೊಂಬೆ. ನಾಟಕ ಸೂತ್ರಧಾರ. ಭಗವಂತ ನಮ್ಮ ಕಣ್ಣಿನ ಮುಂದೆ ನಿಂತಿರುತ್ತಾನಲ್ಲ ಸ್ವಾಮಿ. ಇಡೀ ವಿಶ್ವದ ಒಂದು ಬುಟ್ಟಿ, ಆ ಬುಟ್ಟಿಯೊಳಗೆ ಗೊಂಬೆಗಳು, ಆ ಗೊಂಬೆಗಳೇ ನಾವೆಲ್ಲವೂ, ವೃಕ್ಷ, ಜಂತುಗಳು, ಪಶು ಪ್ರಾಣಿಗಳು, ಮನೆ, ಕೀಟಗಳು, ಏನು ಸಮಸ್ತ ಪದಾರ್ಥವಿದೆ ಎಲ್ಲವೂ ಕೀಲುಗೊಂಬೆ. ಭಗವಂತ ಕಪಟ ನಾಟಕ ಸೂತ್ರಧಾರ ಅಂತ ವಿಶಾಲವಾಗಿ ಭಗವಂತನನ್ನ ಹೇಗೆ ಚಿಂತನೆ ಮಾಡಬೇಕು ಅಂತ ಭಾಗವತದಲ್ಲಿ ಪರೀಕ್ಷಿತ ಮಹಾರಾಜ ಕೇಳಿದಾಗ ಶುಕಾಚಾರ್ಯ ಹೇಳಿದರು, ಮೊದಲು ಭಗವಂತನನ್ನು ಇಡೀ ವಿಶ್ವರೂಪದಲ್ಲಿದ್ದಾನೆ, ವಿಶ್ವಕ್ಕಿಂತ ಅಧಿಕವಾಗಿದ್ದಾನೆ ಅಂತ ಹೇಳಿ ಬೃಹತ್ಕಾರವಾಗಿ ಚಿಂತನೆ ಮಾಡು. ಆಮೇಲೆ ಸೂಕ್ಷ್ಮವಾಗಿ ನಿನ್ನ ಅಂತರಂಗದೊಳಗೆ ಇದ್ದಾನೆ ಅಂತ ಚಿಂತನೆ ಮಾಡು. ಸ್ಥೂಲ ಚಿಂತನೆ, ಸೂಕ್ಷ್ಮ ಚಿಂತನೆ ಅಂತ ಎರಡು ವಿಧ ಅಂತ ಹೇಳಿದರು. ಆ ಮಹಾರಹಸ್ಯವನ್ನ ಇಲ್ಲಿ ಸ್ಥೂಲ ಚಿಂತನೆ, ಇಡೀ ವಿಶ್ವವೇ ಬ್ರಹ್ಮಾಂಡವೇ ಏನಾಗಿದೆ, ಒಂದು ಬುಟ್ಟಿ, ಬುಟ್ಟಿ ಒಳಗಿರತಕ್ಕಂಥ ಜಂತುಗಳೇ ಕೀಲು ಗೊಂಬೆಗಳು, ಕಾಲ ಎಂಬುದೇ ಸೂತ್ರ, ಇದನ್ನು ಆಡಿಸುತ್ತ ಆಡಿಸುತ್ತಾ ಇರತಕ್ಕಂಥವನೇ ಭಗವಂತ ಎಂಬ ಸ್ಥೂಲ ಚಿಂತನೆಯನ್ನ ಇಲ್ಲಿ ಪುರಂದರದಾಸರು ಮಾಡಿರುತ್ತಾರೆ. ಭಗವಂತನೇ ಎಲ್ಲರಲ್ಲೂ, ನಮ್ಮೆಲ್ಲರಲ್ಲೂ, ಇಡೀ ಎಲ್ಲ ಗೊಂಬೆಗಳಲ್ಲೂ ಸಕಲ ಕ್ರಿಯೆ ಮಾಡಿಸುತ್ತಿದ್ದರೂ ತಾನು ಅವ್ಯಕ್ತನಾಗಿದ್ದುಕೊಂಡು ಸಕಲ ಕ್ರಿಯೆಗಳ ಪರಿಣಾಮ ಅವನಿಗೆ ಮಾತ್ರವೇ ತಿಳಿದಿರುವುದು. ಪ್ರೇಕ್ಷಕರಿಗೆ ಕೇವಲ ಜಡ ಪದಾರ್ಥದ ಪರಿಸ್ಪಂದನೆ ಮಾತ್ರವೇ ಗೋಚರಿಸುವುದು. ಇದರ ಹಿಂದಿನ ನಿರ್ವಾಹಕನೇ ಸೂತ್ರಧಾರ, ಅವನೇ ಭಗವಂತ, ಅವನ ಹೆಸರು ಕಪಟ ನಾಟಕ ಸೂತ್ರಧಾರ. ಇದು ಭಗವಂತನ ವಿಶೇಷ ಲಕ್ಷಣ. ಒಟ್ಟಿನಲ್ಲಿ ಸ್ವತಂತ್ರನಾದ ಪಾರತಂತ್ರ ತತ್ವವನ್ನು ಜಗತ್ತಿಗೆ ತಿಳಿಸುವ ಕ್ರಿಯೆ ಅದು ಸೂತ್ರಧಾರನ ಕ್ರಿಯೆ. ಅವನು ಸೂತ್ರ ಅಂದರೆ ದಾರ, ಎಳೆದಂತೆ ಗೊಂಬೆಗಳು ಕುಣಿಯುವುದು. ಆ ಗೊಂಬೆಗಳಿಗೆ ಆ ಕ್ರಿಯೆಯ ಪರಿಣಾಮ ತಿಳಿದಿರುವುದಿಲ್ಲ. ಗೊಂಬೆಗಳ ಚಲನವಲನ ಕಾಣುವಂತೆ ನಮ್ಮೆಲ್ಲರ ಚಲನವಲನ ಇರುವುದು, ಇಡೀ ಜಗತ್ತಿನ ಪರಿಸ್ಪಂದನ ಇರುವುದು. ಗೊಂಬೆಗಳ ಚಲನವಲನ ಕಾಣುವಂತೆ ನಮ್ಮೆಲ್ಲರ ಚಲನವಲನ ಇದೆ. ಇದೆಲ್ಲವೂ ಸೂತ್ರವೂ ಕಾಣುವುದಿಲ್ಲ, ಸೂತ್ರಧಾರನೂ ಕಾಣುವುದಿಲ್ಲ. ಇಷ್ಟಾದರೂ ನಾವೆಲ್ಲರೂ ನಮ್ಮ ಕೆಲಸಗಳನ್ನು ನಾವೇ ಮಾಡಿಕೊಳ್ಳುತ್ತಿದ್ದೇವೆ ಅಂತ ಭ್ರಮಿಸಿದ್ದೇವೆ. ಉಸಿರಾಟವೇ ನಮ್ಮದಲ್ಲ. ಉಸಿರು ಬಿಟ್ಟು ಹೋಗುವಾಗ ನಾವು ತಡೆಯಲಾರೆವು. ಇದೇ ಉದಾಹರಣೆ ಸಾಕು ಕಪಟ ನಾಟಕ ಸೂತ್ರಧಾರ ಭಗವಂತನನ್ನು ಅರಿಯಲು ಸಾಧಕವಾಗಿದೆ. ಇದೇ ದಾಸರು ಸಾಧಕರಿಗೆ ತಿಳಿಸುವ ವಿನೂತನ ಪ್ರಕ್ರಿಯೆ. ಪಟ ಅಂದರೆ ಏನು? ಇನ್ನೊಂದು ರೀತಿಯಲ್ಲಿ ಚಿಂತನೆ ಮಾಡಿದರೆ ಪಟ ಅಂದರೆ ಬಟ್ಟೆ, ಅದೇ ವಸ್ತ್ರ. ಇದರ ಅಭಿಮಾನಿ ಯಾರು? ವಾಯುದೇವರು. ಇದರ ಅರಿವೇ ಕ ಪಾಠ. ಕ ಅಂದರೆ ಬ್ರಹ್ಮ, ಪಟ ಅಂದರೆ ವಸ್ತ್ರ. ವಸ್ತ್ರ ರೂಪದಲ್ಲಿರತಕ್ಕಂಥ ಬ್ರಹ್ಮದೇವರು ಅಂದರೆ ವಾಯುದೇವರು. ಕಪಟ ಅಂದರೆ ಅರಿವು ಮೂಡಿಸುವ ವಾಯುದೇವರು. ಏಕೆಂದರೆ ಅವರಿಗೆ ಅರಿವಿದೆ ಖ ಎಂಬುದು ಬ್ರಹ್ಮದೇವರು ಎಂದು ಹಲವಾರು ಕಡೆ ಶಾಸ್ತ್ರಗಳು ತಿಳಿಸಿರುತ್ತಾರೆ. ಈಗ ನೋಡಿ, ಕಪಟ ಅಂದರೆ ವಸ್ತ್ರ. ಹೆಣ್ಣು ಒಂದು ವಸ್ತ್ರ ಧರಿಸುತ್ತೆ, ಗಂಡು ಒಂದು ವಸ್ತ್ರ ಧರಿಸುತ್ತೆ. ಈ ವಸ್ತ್ರ ಏನು ತಿಳಿಸುತ್ತು ಈಗ? ಈ ಜೀವ ಹೆಣ್ಣು, ಈ ಜೀವ ಗಂಡು. ಇದು ತಿಳಿಸಿದ್ದು ಯಾವುದು ನಮಗೆ? ವಸ್ತ್ರದಿಂದ. ಈ ವಸ್ತ್ರ ಅಂದ್ರೆ ಏನರ್ಥ? ಒಂದು ಜ್ಞಾನ ಸಾಧಕ. ಈ ಜ್ಞಾನ ಸಾಧಕದ ಹಿಂದೆ ಇರತಕ್ಕಂಥವ್ರು ಯಾರು? ವಾಯುದೇವರು. ವಾಯುದೇವರು ನಮಗೆ ಜ್ಞಾನವನ್ನು ಕೊಟ್ಟರು ಅಂತ ಅರ್ಥ. ಯಾವ ಜ್ಞಾನವನ್ನು ಕೊಟ್ಟರು? ಗಂಡು ಹೆಣ್ಣು ಎಂಬತಕ್ಕಂಥ ಜ್ಞಾನ ಬಿಡಿ, ನಾವೆಲ್ಲರೂ ಅಸ್ವತಂತ್ರರು, ಭಗವಂತ ಸ್ವತಂತ್ರ. ಹೆಣ್ಣು ಎಂಬತಕ್ಕಂಥದ್ದು ಅಸ್ವತಂತ್ರೆಯ ಭಾವಚಿತ್ರ, ಗಂಡು ಎಂಬತಕ್ಕಂಥದ್ದು ಸ್ವತಂತ್ರತೆಯ ಭಾವಚಿತ್ರ. ಅಂದರೆ ಎಲ್ಲ ಗಂಡಸರು ಸ್ವತಂತ್ರರು ಅಂತ ಅರ್ಥವಲ್ಲ. ಈ ಶಬ್ದಕ್ಕೆ ಈ ರೀತಿಯಲ್ಲಿ ತಿಳಿದುಕೊಳ್ಳಿ. ಸ್ವತಂತ್ರಂ ಅಸ್ವತಂತ್ರಂ ಚ ದ್ವಿವಿಧಂ ತತ್ವಮಿಷ್ಯತೆ ಎಂಬತಕ್ಕಂಥ ಮಧ್ವಾಚಾರ್ಯ ತತ್ವ ಸಂಖ್ಯಾನದಲ್ಲಿ ಹೇಳಿರ್ತಕ್ಕಂಥದ್ದನ್ನ ಕಪಟ ಶಬ್ದದಿಂದ ಪುರಂದರದಾಸರು ನಮಗೆ ಅವ ಆ ತತ್ವ ಸಂಖ್ಯಾನ ಪಾಠವನ್ನು ಮಾಡುತ್ತಿದ್ದಾರೆ ಎಂದು ತಿಳಿಯಬೇಕು. ಯಾಕೆ ತಿಳಿಯಬೇಕು? ಇಷ್ಟು ದಿನ ಇಷ್ಟು ಬಟ್ಟೆ ನೋಡಿದರೂ ನಿಮಗೆ ನೀವು ಅಸ್ವತಂತ್ರರು ಅಥವಾ ನೀವು ಗಂಡೋ ನೀವು ಹೆಣ್ಣೋ ಎಂಬತಕ್ಕಂಥದ್ದು ನಿಮಗೆ ಅರಿವಾಗಲಿಲ್ಲ. ಆದ್ದರಿಂದ ಭಗವಂತನ ತಿಳಿಯೋಸರ ಇದು ಪರದೆಯಾಗಿದೆ. ಆ ಪರದೆಯನ್ನು ಸರಿಸಿ ಭಗವಂತನ ಕಾಣುವ ಪ್ರಯತ್ನ ಮಾಡಿ ಅಂತ ಹೇಳಿ ವಾಯುದೇವರು ಜ್ಞಾನವನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ಹೆಸರು ಕಪಟ.
ಸೂತ್ರ ಅಂದರೆ ಏನು? ಸಕಲ ಶಾಸ್ತ್ರಗಳು. ಯಾಕಪ್ಪ ಸೂತ್ರಗಳು ಶಾಸ್ತ್ರಗಳು ಹೇಗಾಯ್ತ್ರಿ ಅಂದರೆ, ಬ್ರಹ್ಮಸೂತ್ರ ಭಾಷ್ಯ, ಬ್ರಹ್ಮಸೂತ್ರ ವೇದವ್ಯಾಸ ರಚನೆ ಮಾಡಿಕೊಟ್ಟಿದ್ದಾರೆ. ಇದನ್ನು ಅನುಸರಿಸಿ ಲಕ್ಷಾಂತರ ಸೂತ್ರಗಳು ದೇವಲೋಕದಲ್ಲೂ ಇದೆ, ಮನುಷ್ಯ ಲೋಕದಲ್ಲಿಯೂ ಇದೆ. ಈಗ ಇರತಕ್ಕಂಥ ವ್ಯವಹಾರ ಮಾಡುವ ಎಲ್ಲ ವೈಜ್ಞಾನಿಕ ಸೂತ್ರಗಳು ಬ್ರಹ್ಮಸೂತ್ರದ ಒಂದು ಸೂತ್ರದ ಒಂದು ಭಾಗವೆಂದು ತಿಳಿಯಿರಿ. ಇನ್ನು ಮುಂದೆ ಬರತಕ್ಕಂಥ ಯಾವುದೇ ವೈಜ್ಞಾನಿಕ ಸೂತ್ರಗಳು ಈ ಬ್ರಹ್ಮಸೂತ್ರದ ಒಂದು ಸೂತ್ರದ ಯಾವುದೋ ಶತಾಂಶದ ಒಂದು ಭಾಗ ಎಂದು ತಿಳಿಯಿರಿ. ಇಷ್ಟು ಅಗಾಧವಾದದ್ದು ಬ್ರಹ್ಮಸೂತ್ರ. ಅದನ್ನು ಕೊಟ್ಟಿರ್ತಕ್ಕಂಥದ್ದು ಶ್ರೀ ವೇದವ್ಯಾಸರು. ಆದ್ದರಿಂದ ಸೂತ್ರಗಳೇ ಶಾಸ್ತ್ರಗಳು. ಮ್ಯಾಥಮೆಟಿಕ್ಸ್ ಅಲ್ಲಿ ಈಕ್ವೇಶನ್ ಅಂತ ಹೇಳ್ತೀವಿ. ಎಷ್ಟು ಈಕ್ವೇಶನ್ ಇದೆ? ಅನಂತ ಈಕ್ವೇಶನ್ ಇದೆ. ನಮ್ಮ ಬಳಸ ನಾವು ಬಳಸುತ್ತಿರುವುದು ಯಾವುದು? ಹತ್ತಾರು, ನೂರಾರು, ಸಾವಿರಾರು ಅಷ್ಟೇ. ಉಳಿದ ಈಕ್ವೇಶನ್ ಯಾರಿಗೆ? ಅದು ಉತ್ತಮೋತ್ತಮ ವಿಜ್ಞಾನಿಗಳಿಗೆ. ವಿಜ್ಞಾನಿಗಳು ಅಂದರೆ ಯಾರು? ದೇವತೆಗಳಿಗೆ. ಒಂದು ತಂತ್ರಜ್ಞಾನದಿಂದ ದೀಪವನ್ನು, ಒಂದು ತತ್ವದಿಂದ ಪೇಪರನ್ನು, ಒಂದು ತತ್ವಜ್ಞಾನದಿಂದ ಮನೆಯನ್ನು, ಒಂದು ತಂತ್ರಜ್ಞಾನದಿಂದ ವೃಕ್ಷವನ್ನು, ಒಂದು ತಂತ್ರಜ್ಞಾನದಿಂದ ಇಡೀ ವಿಶ್ವವನ್ನೇ ಸೃಷ್ಟಿಸಿದ ಬ್ರಹ್ಮದೇವರಿಗೆ ಅನಂತ ತಂತ್ರಜ್ಞಾನಿ ಅಂತ ಹೆಸರು. ಆ ತಂತ್ರವೇ ಬ್ರಹ್ಮಸೂತ್ರ. ಆದ್ದರಿಂದ ಶ್ರೀ ಮಧ್ವಾಚಾರ್ಯರು ಮಾತ್ರ ಬ್ರಹ್ಮಸೂತ್ರ ಭಾಷ್ಯ ಭಾಷ್ಯವನ್ನು ಬರೆದರು ಹೊರತು ಇನ್ಯಾರಿಗೂ ಸೂತ್ರದ ಅರಿವೇ ಆಗಲಿಲ್ಲ. ಅವರು ಏನು ಸೂತ್ರದ ಅರ್ಥ ಬರೆದರು ಅದೆಲ್ಲವೂ ಅಬದ್ಧವಾದ ಅರ್ಥ. ಇದನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ ಸೂತ್ರ. ಆದ್ದರಿಂದ ಸೂತ್ರ ಅಂದ್ರೆ ಸಕಲ ಶಾಸ್ತ್ರಗಳು, ಅದು ನಿರ್ಣಾಯಕವಾದ ಬ್ರಹ್ಮಸೂತ್ರಗಳು. ಸಕಲ ಶಾಸ್ತ್ರ ಪ್ರತಿಪಾದ್ಯ ಭಗವಂತ ಅವನೇ ಬ್ರಹ್ಮಸೂತ್ರದಿಂದ ತಿಳಿಯಲ್ಪಡುವ. ಆದ್ದರಿಂದ ಸೂತ್ರದ ಮೊದಲನೇ ಸೂತ್ರದ ಹೆಸರೇನು? ಅಥಾಥೋ ಬ್ರಹ್ಮ ಜಿಜ್ಞಾಸ ಓಂ. ಬ್ರಹ್ಮನನ್ನು ಅಂದರೆ ವಿಷ್ಣುವನ್ನು ತಿಳಿ ಎಂಬತಕ್ಕಂಥದ್ದು. ನಾವು ಕೋಟಿ ಸಲ ಬ್ರಹ್ಮ ಬ್ರಹ್ಮ ಅಂತ ಹೇಳಿದ್ರು ಸಹ ವಿಷ್ಣುವಿನ ಪರಿಚಯ ನಮಗಾಗುವುದೇ ಇಲ್ಲ. ಬ್ರಹ್ಮ ಅಂದರೆ ಬೃಹತ್ ಬೃಹತ್ ಚಿತ್ರವಾಗಿರತಕ್ಕಂಥ ವಿಶ್ ಅತಿ ವಿಶಾಲವಾಗಿರತಕ್ಕಂಥ ಭಗವಂತ. ಅಣೋರಣೀಯಾನ್ ಮಹತೋ ಮಹಿಯಾನ್ ಎಂಬ ಶಾಸ್ತ್ರದಂತೆ ಅತ್ಯಂತ ಬೃಹತ್ತಾದವನು ಬ್ರಹ್ಮ.
ಅವನು ಯಾರು ಬೃಹತ್ತಾದವನು? ಎಲ್ಲೂ ಎಲ್ಲ ಕಡೆ ವ್ಯಾಪ್ತನಾಗಿರುತ್ತವನು, ಬೃಹತ್ತಾಗಿರುವವನು. ಅವನಿಗೆ ಹೆಸರು ಏನು? ವಿಷ್ಣು. ಆದ್ದರಿಂದ ಬ್ರಹ್ಮ ಎಂಬತಕ್ಕಂಥ ಶಬ್ದವೇ ವಿಷ್ಣು ಎಂದು ಹೇಳುವುದು. ಇದನ್ನೇ ಅತಾಥೋ ಬ್ರಹ್ಮ ಜಿಜ್ಞಾಸ ಎಂಬ ಬ್ರಹ್ಮಸೂತ್ರದ ಮೊದಲನೇ ಸೂತ್ರದಲ್ಲಿ ವೇದವ್ಯಾಸರ ಅಭಿಪ್ರಾಯವನ್ನು ಲೋಕಕ್ಕೆ ಕೊಟ್ಟವರು ಶ್ರೀ ಮಧ್ವಾಚಾರ್ಯರು ಮಾತ್ರ. ಸಕಲ ಶಾಸ್ತ್ರ ಪ್ರತಿಪಾದ್ಯ ಭಗವಂತ ಅವನೇ ಬ್ರಹ್ಮಸೂತ್ರದಿಂದಲೂ ತಿಳಿಯಲ್ಪಡುವ. ಆದ್ದರಿಂದ ಸೂತ್ರಧಾರನೆಂದರೆ ಸಕಲ ಶಾಸ್ತ್ರ ಪ್ರತಿಪಾದ್ಯ ಭಗವಂತ. ನಾವು ಎಲ್ಲರೂ ಗೊಂಬೆಗಳಾಗಿದ್ದರೂ ನಮ್ಮನ್ನು ಹಾಗೂ ಭಗವಂತನನ್ನು ತಿಳಿಯುವ ಪರಿ ಇದಾಗಿದೆ. ಈ ಬ್ರಹ್ಮಸೂತ್ರ ಯಾಕೆ ಬಂತು, ಭಾಷ್ಯ ಯಾಕೆ ಬರೆದರು ಅಂತ ಅಂದರೆ, ಇಡೀ ವಿಶ್ವವನ್ನೇ ಗೊಂಬೆಯಾಗಿ ಮಾಡಿಕೊಂಡು ವಿಶ್ವನಾಥನು ಗೊಂಬೆ ಆಟ ಮಾಡ್ತಾ ಇದ್ರು, ನೀವು ತಿಳಿತಾ ಇಲ್ವಲ್ಲಪ್ಪ, ಇದನ್ನು ತಿಳಿದುಕೊಳ್ಳಿ ಅಂತ ಹೇಳಿ ಆ ಶಾಸ್ತ್ರ ರಚನೆ ಮಾಡಿಕೊಟ್ಟಿದ್ದಾರೆ. ನಾವದನ್ನು ನಮ್ಮ ಕಪಾಟಿನಲ್ಲಿ ಇಟ್ಟು ಬೀಗವನ್ನು ಹಾಕಿ ಅದರ ಕಡೆ ಗ ಮುಖವನ್ನೂ ಹಾಕದೆ ನಾವು ವಿಮುಖರಾಗಿದ್ದೇವೆ. ಆದ್ದರಿಂದ ನಮಗೆ ಹೇಗೆ ತಿಳಿಯಬೇಕು ಕಪಟ ನಾಟಕ ಸೂತ್ರಧಾರಿ ವಿಷ್ಣು ಅಂತ ಹೇಳಿ ನೀವೇ ಚಿಂತನೆ ಮಾಡಿ. ನಮ್ಮಲ್ಲಿರುವ ಕಾಪಟ್ಯ, ಇದು ಏನಂತ ಹೆಸರು? ಕಪಟವನ್ನು ಯಾ ಅಂದ್ರೆ ಯಾ ಅಂದ್ರೆ ಜ್ಞಾನ. ಯಾವ ಜ್ಞಾನ? ನಮ್ಮಲ್ಲಿರೋ ಜ್ಞಾನ. ಆ ಜ್ಞಾನವನ್ನು ಸೇರಿಸ್ಕೊಂಡ್ರೆ ಕಾಪಟ್ಯ. ಕಾಪಟ್ಯ ಅಂದ್ರೆ ಏನು? ಕಪಟತನ. ಏನು ಕಪಟತನ ಅಂದ್ರೆ? ನಮ್ಮ ಮೂರ್ಖತನ, ಅಜ್ಞಾನ. ಈ ಅಜ್ಞಾನದಿಂದ ನಾವು ಏನು ಮಾಡಿದ್ದೀವಿ? ಆ ಕಪಾಟ್ ಓಪನ್ ಮಾಡೇ ಇಲ್ಲ, ಹೃದಯದಲ್ಲಿ ತೆಗೆದುಕೊಂಡೇ ಇಲ್ಲ. ಕಪಟ ನಾಟಕ ಬಿಟ್ಟು ಭಗವಂತನ ಮಹಿಮೆಯನ್ನು ಇಲ್ಲಿ ಅರಿಯಬಾ ಅರಿಯಬೇಕಾಗಿದೆ. ಯಾರು ಈ ಕಾಪಟ್ಯ ಅಂದ್ರೆ ಕಪಟತನವನ್ನು ಬಿಡ್ತಾರೋ, ಅಂದ್ರೆ ನಾನು ಅಲ್ಲ, ಎಲ್ಲಕ್ಕೂ ದೈವ ಪ್ರೇರಣೆ ಎಂದು ಜಾನಿಸಿ ಮೌನದಿ ಪುರಂದರ ವಿಠಲನ ಅಂತ ಹೇಳಿ ಪುರಂದರದಾಸರೇ ಬೇರೆ ಶಬ್ದದಲ್ಲಿ ಅಂದು ತೋರಿಸಿದ್ದಾರೆ. ಈ ಮಾರ್ಗದಲ್ಲಿ ಹೋದರೆ ಮಾತ್ರ ಕಪಟ ನಾಟಕ ಸೂತ್ರಧಾರ ಎಂಬ ಲಕ್ಷಣ ಭಗವಂತನಿಗೆ ಹೇಗೆ ಅನ್ವಯಿಸುವುದು ಅಂತ ನಮಗೆ ತಿಳಿಯುತ್ತೆ. ಒಬ್ಬ ಧನಿಕ ಹೊರಮೈಗೆ ಹರಕು ಬಟ್ಟೆ ಧರಿಸಿ ಜನರ ಮೋಸ ಮಾಡುವಂತೆ, ನಾಟಕ ಮಂದಿರದಲ್ಲಿ ರಾಜನಂತೆ ವರ್ತಿಸುವಂತೆ ನಮ್ಮ ಪಾಡಾಗಿದೆ. ಇದನ್ನು ಅರಿತು ಸಹಜತೆಯನ್ನು ಕಂಡುಕೊಂಡಾಗ ಭಗವಂತನು ಮೆಚ್ಚುವನು ಎಂದರ್ಥ.
ನಾವು ಏನು ಮಾಡ್ತಾ ಇದ್ದೀವಿ? ಕಪಟ ನಾಟಕ ಸೂತ್ರಧಾರ ಅಂತ ತಿಳ್ಕೊಂಡು ಪ್ರತಿಯೊಬ್ಬರೂ ಜೀವನ ರಂಗದಲ್ಲಿ ಕಾಪಟ್ಯದಿಂದ ನಾಟಕವನ್ನು ಮಾಡುತ್ತಿ ಆಡುತ್ತಿದ್ದಾರೆ. ಏನು ನಾಟಕ? ಅವರು ಅತ್ಯಂತ ಧನಿಕರಾದರೂ ನಾನು ಏನೂ ಇಲ್ಲಪ್ಪ, ನಿಮ್ಮ ಬಿಸಿನೆಸ್ ಹೇಗಿದೆ, ಏನೂ ಪರವಾಗಿಲ್ಲ, ಏನೂ ಏನೂ ಅಷ್ಟು ಸಮಂಜಸವಾಗಿಲ್ಲ, ಆರೋಗ್ಯ ಪುಷ್ಟಿಯಾಗಿದ್ದರೂ ಏನೂ ಅಷ್ಟಕ್ಕಷ್ಟೇ, ಏನು ಸುಖವಾಗಿದ್ದೀರಾ, ಅಯ್ಯೋ ದಿನ ಬೆಳಗಾದರೆ ದುಃಖವೇ. ಈ ರೀತಿಯಲ್ಲಿ ಪ್ರತಿ ಮಾತಿಗೂ ಕಾಪಟ್ಯತನದಿಂದ ಇರುವುದನ್ನು ಮರೆಮಾಚಿ ಹೇಳುವುದೇ ಮನುಷ್ಯನ ಲಕ್ಷಣ ಇವತ್ತಾಗಿದೆ. ಇದನ್ನು ನೂರಕ್ಕೆ ನೂರು ಅಂಶದಲ್ಲಿ ಅಥವಾ ತೊಂಬತ್ತೊಂಬತ್ತು ಅಂಶದಲ್ಲಿ ನೀವು ಕಾಣಬಹುದಾಗಿದೆ. ಇದು ನಾಟಕ ಕಂಪನಿಯಲ್ಲಿ ಹೇಗೆ ಮೋಸ ಮಾಡ್ತಾರೋ ದರಿ ಹಾಗೆ ಧನಿಕ ದರಿದ್ರನಂತೆ ಅವನು ಓಡಾಡುತ್ತಿದ್ದಾನೆ. ರಾಜನಾದವನು ಒಬ್ಬ ಭಿಕ್ಷುಕ ರಾಜನಂತೆ ಹೇಗೆ ನಾಟಕ ಪಾತ್ರಧಾರಿಯಾಗಿರ್ತಾನೋ ಹಾಗೆ ನಾವು ಏನ್ ಮಾಡ್ತಾ ಇದ್ದೀವಿ? ದರಿದ್ರನಲ್ಲಿ ರಾಜನಾಗಿದ್ದೀವಿ, ಅಂದ್ರೆ ರಜ ದರಿದ್ರ ರಾಜನಾಗಿದ್ದೀವಿ, ಅಂದ್ರೆ ದರಿದ್ರತೆಯನ್ನು ತೋರತಕ್ಕಂಥ ವ್ಯಕ್ತಿಗಳಾಗಿದ್ದೀವಿ ಅಂತ ಅರ್ಥ. ಏಕೆಂದರೆ ನಾವು ಏನು ತಿಳ್ಕೊಳ್ಳಬೇಕು, ಭಗವಂತನ ಅರಿಯಬೇಕಾಗಿತ್ತು. ನಾವು ಏನ್ ಮಾಡ್ತಾ ಇದ್ದೀವಿ? ತದ್ವಿರುದ್ಧವಾಗಿ ನಮ್ಮನ್ನೇ ನಾವು ಮರೆಮಾಚಿಕೊಳ್ತಾ ಇದ್ದೀವಿ. ಆದ್ದರಿಂದ ದೇವರ ಸಂಪರ್ಕ ನಮಗೆ ಹೇಗಾದೀತು? ಪುರಂದರದಾಸರು ಇದೆಲ್ಲವನ್ನು ಅರಿತು ನಮ್ಮ ನಾಡು ಭಾಷೆಯಲ್ಲಿ ನಮ್ಮ ಮನೆಯಲ್ಲಿ ಇಟ್ಟಿರ್ತಕ್ಕಂಥ ಕಪಾಟ್ ಅಲ್ಲಿ ಅದೇ ದೇವ ಮಂದಿರ. ಮೊತ್ತ ಮದ ಮನೆಯ ಕಪಾಟ್ ದೇವ ಮಂದಿರ, ಹೃದಯ ಕಪಾಟ್ ಹೃದಯ ಮಂದಿರ, ಇದನ್ನು ತೆಗೆರಿ. ಅಲ್ಲಿರತಕ್ಕಂಥ ಭಗವಂತ ಸೂತ್ರಧಾರ ಬ್ರಹ್ಮಸೂತ್ರ ಭಾಷೆಯಿಂದ, ಶಾಸ್ತ್ರ ಜ್ಞಾನದಿಂದ, ಗುರುಗಳ ಅನುಗ್ರಹದಿಂದ, ದೇವರ ಆಶೀರ್ವಾದದಿಂದ ಶುದ್ಧ ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡು ಅವರನ್ನು ಸ್ಮರಣೆ ಮಾಡಿ ಭಜಿಸಿ ಧ್ಯಾನಿಸಿ ನಿಮ್ಮ ನಿಯಮಿತವಾದ ಮೋಕ್ಷವನ್ನು ಪಡೆಯುವ ಪ್ರಯತ್ನ ಮಾಡಿ ಎಂಬುದಾಗಿ ಭಗವಂತನ ದಿವ್ಯ ಲಕ್ಷಣವನ್ನು ಪುರಂದರದಾಸರು ನಮಗಾಗಿ ಅರಿತಿದ್ದಾರೆ. ಆದ್ದರಿಂದ ಪುರಂದರದಾಸರಿಗೆ ನಮೋ ನಮಃ ಎಂದು ಹೇಳಿ ಭೂಯಿಷ್ಠಾಂತೆ ಉಕ್ತಿಂ ವಿಧೇಮ ಎಂದು ಹೇಳಿ ಅವರನ್ನು ನಮಿಸೋಣ. ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀ ನಾರಾಯಣ ಪ್ರೇಣಿಯ ಲಕ್ಷ್ಮೀ ನಾರಾಯಣ ಪ್ರೀತರ್ಚ್ಯಂ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ ಹರಿ ಓಂ ಹರಿ ಓಂ.